ಬಸವ ಅಂಬೇಡ್ಕರ್ ಅಂಬೇಡ್ಕರ್ ಮನದಲ್ಲಿ ನಿಲ್ಲುತ್ತಾ ಇವತ್ತು ಅತನಿ ಬಂದ್ ಕರೆಗೆ ಎಲ್ಲ ಸಮಾಜದವರು ಎಲ್ಲ ಸಂಘಟನೆದವರು ದಲಿತರು ಮಹಿಳೆಯರು ಬಂದು ಎಲ್ಲರೂ ಇವತ್ತು ಅತನಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ವಿಷಯ ಅಂದ್ರೆ ನಮ್ಮ ಬುದ್ಧಿವಂತ ಆದಂತ ಅಮಿಷ ಅವ್ರು ಯಾಕಂದ್ರೆ ಯಾಕಂದರೆ ನಮ್ಮಂಥವ್ರಿಗೆ ಎಬ್ಬಿಸ್ಲಕ್ಕಂದ್ರೆ ನಮಗೆ ಎಬ್ಬಿಸ್ ಕೊಡ್ತಾರೆ ಅಂದ್ರೆ ಅವರು ಬುದ್ಧಿವಂತರು ಯಾಕಂದ್ರೆ ನಾವು ಹಿಂಗೆ ಒಗ್ಗಟ್ಟಾಗ್ತಿಲ್ಲ ಇದ್ದೀವಿ ಅಮಿತ್ ಶಾ ಅವರು ನಮ್ಮ ಬಾಬಾ ಸಾಹೇ ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದು ಅವನಕ್ಕೆ ಹೇಳಿಕಾರ ಮಾಡಿದ್ದು ತುಂಬ ಖಂಡನೀಯ ಅದ್ರ ಸಲುವಾಗಿ ನಾವು ಎಲ್ಲ ದಲಿತರು ಎಲ್ಲ ಅಲ್ಪಸಂಖ್ಯಾತರು ಎಲ್ಲ ಹಿಂದುಳಿದವರು ಬಂದು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆಗೆ ಆಗ್ರಹ ಮಾಡಿ ಇವತ್ತು ಅತ್ನಿ ಬಂದು ಕರೆ ಕೊಟ್ಟು ಉಗ್ರವಾದ ದೊಡ್ಡದೊಂದು ಹೋರಾಟ ಮಾಡಿ ನಾವು ಅಂಬೇಡ್ ಸರ್ಕಾರದಲ್ಲಿ ನಮ್ದು ಇವತ್ತ ಹೋರಾಟ ಮಾಡಿದ್ದೆವು ಈ ಅಮಿತ್ ಶಾ ಅವರು ಇವತ್ತೆಲ್ಲರೂ ರಾಜೀನಾಮೆ ಕೊಡಲಿಲ್ಲ ಬರುವ ನಾವು ದೊಡ್ಡದಾಗಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಥಣಿಯನ್ನ ಬಂದ್ ಕರೆದಿದ್ದೀವಿ ಉದ್ದೇಶ ಏನಪ್ಪಾ ಕೇಂದ್ರ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಭಾಷಣ ಮಾಡಿದ್ರು ಅದಕ್ಕೆ ಅಮಿತ್ ಶಾ ಅವರು ಆದಷ್ಟು ಬೇಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತೆ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ತಾವು ಕ್ಷಮೆಯನ್ನು ಕೇಳಬೇಕು ಒಂದು ವೇಳೆ ತಮ್ಮ ಸಚಿವ ಸ್ಥಾನಕ್ಕೆ ಮತ್ತು ಕ್ಷಮೆ ಕೇಳಿಲ್ಲ ಅಂತಂದ್ರೆ ಮುಂದಿನ ದಿನದಿಂದ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಮತ್ತು ಇದೇ ರೀತಿ ಪದೇ ಪದೇ ಆದರೆ ನಾವು ವಿಮಾ ಕೋರಿ ಮತ್ತೆ ಪುನಃ ಆಚರಣೆ ಮಾಡ್ತೀವಿ ದೀಕ್ಷೆನ ಹೇಳಕ್ಕೆ ಇಷ್ಟಪಡ್ತೀವಿ ಮಠ ಮೊದಲು ಮಠ ಮೊದಲ ಬುದ್ಧ ಬಸವ ಅಂಬೇಡ್ಕರ್ ಪಾದ ನಮಸ್ಕರಿಸುತ್ತಾ ಅಮಿತ್ ಶಾ ಅವರು ಲೋಕಸಭಾದಲ್ಲಿ ಹತ್ತೊಂಬತ್ತನೇ ತಾರೀಕಿನಿಂದ ಏನು ಹೇಳಿಕೆ ಕೊಟ್ಟಾನೋ ಆ ಹೇಳಿಕೆಗೆ ನಾವೆಲ್ಲ ಹತ್ತನೇ ತಾಲೂಕು ವಿವಿಧ ಪರ ಸಂಘಟನೆಗಳ ಖಂಡನೆ ಮಾಡ್ತಾಯಿದ್ವಿ ಅದೇ ರೀತಿಯಾಗಿ ಈ ಖಂಡನೆಯೂ ಎಲ್ಲ ಸಂಘಟನೆಗಳು ಬಂದಿರ್ತಾರೆ ಅದಕ್ಕೆ ಮುಂದೆ ಈ ಅಮಿತ್ ಶಾ ಅವರು ಕಾನೂನು ಮಂತ್ರಿ ಆಗಿದ್ದು ಭಾರತದ ಸಂವಿಧಾನದಿಂದ ಆ ಸಂವಿಧಾನ ಅರ್ತುಕೊಂಡು ಅವು ಮಾತಾಡಬೇಕಾಗಿತ್ತು ಆದರೆ ಮುಂದೆ ಅವರು ಇನ್ನೂ ಟೈಮ್ ನಾವು ಮಿಂಚಲ್ಲ ಯಾವುದೇ ಯಾವುದೇ ರೀತಿಯಾದ್ರೂ ಮುಂದಿನ ಅವಕಾಶ ಐತಿ ಅದಕ್ಕೆ ಭಾರತ ದೇಶಕ್ಕೆ ಎಲ್ಲರೇ ಕ್ಷಮೆ ಕೇಳಬೇಕು ಹಾಗೂ ಕಾನೂನು ಮಂತ್ರಿಗೆ ರಾಜೀನಾಮೆ ಕೊಡಬೇಕೆಂದು ಆಗ್ರಹಿಸಿ ನಾನು ಯಾರ್ಮೂರು ಜಯ ಭೀಮ್ ಜೈ ಭಾರತ್